Hi friends, welcome to Sri Life Circle. ಈಗ ನೀವು ನೋಡ್ತಿರೋ ವಿಷ್ಣು ಅವತಾರ ಈಗಾಗಲೇ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರ. ಎಷ್ಟೋ ಜನ ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ರೀಲ್ಸ್ ನೋಡಿನೇ ಈ ಅದ್ಭುತ ಪ್ರತಿಮೆ ನೋಡಲು ಹೋಗಿರ್ತೀರ. ಬೆಂಗಳೂರಿನ ಬ್ಯುಸಿ ಏರಿಯಾ ಕೋರಮಂಗಲ ಸಮೀಪದಲ್ಲಿರೋ ಈಜಿಪುರದಲ್ಲಿ ಈ ಅದ್ಭುತ ಅವತಾರ ಪುರುಷ ನೆಲೆಸಿರೋದು. ಈ ವಿಶ್ವರೂಪ ವಿಗ್ರಹ ಇಲ್ಲಿ ನೆಲೆಸಿದ್ದೇ ಒಂದು ಪವಾಡ. ನೂರಾರು ಕಿಲೋಮೀಟರ್ನಲ್ಲಿ ಹಲವು ಅಡೆತಡೆ ದಾಟಿ ಆಕಾಶದೆತ್ತರಕ್ಕೆ ಮಹಾವಿಷ್ಣು ವಿರಾಜಮಾನವಾಗಿ ನಿಂತಿರೋದು ರೋಚಕ. ಈಜಿಪುರದಲ್ಲಿರೋ ವಿಶ್ವದ ದೊಡ್ಡ ವಿಷ್ಣು ಪ್ರತಿಮೆ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವೀಡಿಯೋಸ್ಗಾಗಿ ತಪ್ಪದೇ ಬೆಲ್ ಬಟನ್ ಪ್ರೆಸ್ ಮಾಡಿ. ಸಿಲಿಕಾನ್ ಸಿಟಿ ಬೆಂಗಳೂರಿನ ಹೃದಯ ಭಾಗದಲ್ಲಿರೋ ಈಜಿಪುರದಲ್ಲಿ ಸುಮಾರು 108 ಅಡಿಗಳ ಎತ್ತರದಲ್ಲಿ ಮಹಾವಿಷ್ಣುವಿನ ವಿಶ್ವರೂಪ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಲಾಗಿದೆ. ಇದು ಜಗತ್ತಲ್ಲೇ ಅತಿ ಎತ್ತರದ ವಿಷ್ಣುವಿನ ವಿಗ್ರಹವಾಗಿದೆ. ವಿಶ್ವರೂಪ ಅನ್ನೋದು ದೇವರ ರೂಪ ಅಷ್ಟೇ ಅಲ್ಲ, ಅವತಾರಗಳಲ್ಲಿ ಜಗತ್ತಿನ ಉಗಮ, ಸಕಲ ಲೋಕಗಳ ಶಕ್ತಿ ತುಂಬಿದೆ. ಮಹಾಭಾರತದ ವೇಳೆ ಪಾಂಡವರಲ್ಲಿ ಒಬ್ಬರಾದ ಅರ್ಜುನ ಯುದ್ಧ ಮಾಡಲು ಹಿಂದೇಟು ಹಾಕುತ್ತಿದ್ದಾಗ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆ ಬೋಧಿಸುವಾಗ ವಿಶ್ವರೂಪ ದರ್ಶನ ನೀಡುತ್ತಾರೆ. ಶ್ರೀರಂಗಂ ವಿಶ್ವರೂಪ ದರ್ಶನಂ ತುಂಬ ವಿಶೇಷವಾದದ್ದು. ಈಗ ಈಜಿಪುರದ ಮಹಾವಿಷ್ಣು ವಿಗ್ರಹ ಪ್ರಖ್ಯಾತಿ ಪಡೆಯುತ್ತಿದೆ. 2010ರಲ್ಲೇ ದಶಾವತಾರ ವಿಗ್ರಹ ಪ್ರತಿಷ್ಠಾಪನೆ ಪ್ಲಾನ್ ಆಗಿದ್ದು, ಆದರೆ ಅದು ಅಧಿಕೃತವಾಗಿ ಕಾರ್ಯರೂಪಕ್ಕೆ ಬಂದಿದ್ದು 2014ರಲ್ಲಿ. ಏಕಶಿಲೆಯಲ್ಲೇ ಈ ಮಹಿಮಾನ್ವಿತ ಪ್ರತಿಮೆ ಕೆತ್ತನೆ ಆಗಿ ವಿಶ್ವಕ್ಕೆ ಪ್ರಸಿದ್ಧಿಯಾಗಬೇಕೆಂಬ ಒಬ್ಬ ಮಹಾಭಕ್ತನ ಮಹಾದಾಸೆಯ ಶ್ರಮವೇ ಇದು. 108 ಅಡಿಯ ಒಂದೇ ಕಲ್ಲಿನಲ್ಲಿ ಕೆತ್ತನೆ ಅಸಾಮಾನ್ಯವಾದ ಕೆಲಸ. ತಮಿಳುನಾಡಿನಿಂದ ಕರ್ನಾಟಕಕ್ಕೆ ಈ ಕಲ್ಲು ತಲುಪಿದ್ದೇ ಒಂದು ಚಮತ್ಕಾರ. ತಿರುವಣ್ಣಾಮಲೈನ ಕೊರಕೊಟೈ ಎಂಬ ಊರಿನ ಬೆಟ್ಟದಲ್ಲಿದ್ದ ಕಲ್ಲನ್ನು ಏಕಶಿಲೆಯಾಗಿ ತೆಗೆದು ಸಾಗಿಸಲಾಗಿದೆ. ಹಳ್ಳಿ ಹಳ್ಳಿಗಳಲ್ಲಿ, ಪಟ್ಟಣಗಳಲ್ಲಿ, ನಗರಗಳು ಸೇರಿದಂತೆ ಎಷ್ಟೋ ಕಡೆ ಜನದಟ್ಟಣೆ ಪ್ರದೇಶದಿಂದ ಕಲ್ಲು ತರಲಾಗಿದೆ. ನ್ಯಾಷನಲ್ ಹೈವೇಯಲ್ಲೂ ಕಾಲ್ನಡಿಗೆಯಷ್ಟೇ ನಿಧಾನವಾಗಿ ದೇವರ ವಿಗ್ರಹ ಸಾಗಿಸಲಾಗಿದೆ. ದೇವರ ವಿಗ್ರಹಕ್ಕಾಗಿ ವಿಶೇಷವಾಗಿ ಮಾಡಿದ್ದ 240 ಚಕ್ರಗಳಿರೋ ದೊಡ್ಡ ಟ್ರಕ್ ಮೂಲಕ ಸಾಗಿಸಲಾಗಿತ್ತು. ಈ ಕಲ್ಲು ಬರೋ ದಾರಿಯಲ್ಲಿ ಕೆಲ ಕಡೆ ಟೈರ್ ಪಂಚರ್, ಟ್ರಕ್ ಕೆಟ್ಟು ನಿಂತಿರೋ ಘಟನೆಗಳೂ ಎದುರಾಗಿತ್ತು. ಆದರೆ ಈ ಸಂಕಲ್ಪ ಕೊನೆ ಮುಟ್ಟಿರೋದು ದೇವರ ಪವಾಡ. ಸುಮಾರು 6 ತಿಂಗಳು ವಿಷ್ಣುವಿನ ವಿಗ್ರಹ ಪ್ರಯಾಣ ನಡೆದಿದೆ. ಅಲ್ಲಿಂದ ತರುವಾಗ ಈ ಕಲ್ಲಲ್ಲಿ ಬರೀ ದೇವರ ಒಂದು ಮುಖ ಮಾತ್ರ ಕೆತ್ತಿಸಿ ಪೂಜೆ ಮಾಡಲಾಗಿತ್ತು.
ಬರೋ ದಾರಿಯಲ್ಲಿ ಕೆಲ ಭಕ್ತರು ವಿಗ್ರಹಕ್ಕೆ ಪೂಜೆ ಸಹ ಸಲ್ಲಿಸಿದ್ರು. ಕೋರಮಂಗಲ ಬಳಿ ಇರೋ ಈಜಿಪುರದಲ್ಲಿ ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯದಲ್ಲಿ ಈ ವಿಗ್ರಹ ತರಲಾಯಿತು. ಪ್ರತಿ ನಿಮಿಷವೂ ಟ್ರಾಫಿಕ್ ಮಯವಾಗಿರೋ ಬೆಂಗಳೂರಲ್ಲಿ, ಅದರಲ್ಲೂ ಕೋರಮಂಗಲದಂಥ ಬ್ಯುಸಿ ರೋಡ್ನಲ್ಲಿ ಬೃಹತ್ ಕಲ್ಲು ತಂದಿರೋದು ಒಂದು ಚಮತ್ಕಾರವಾಗಿದ್ದರೆ, ಈಜಿಪುರ ದೇವಸ್ಥಾನಕ್ಕೆ ಹೋಗೋ ದಾರಿ ತುಂಬ ಚಿಕ್ಕದಾಗಿದ್ದು ಈ ರಸ್ತೆಯಲ್ಲಿ ಸಾಗಿಸಿರೋದು ನಿಜಕ್ಕೂ ಆ ಕೋದಂಡರಾಮನ ಪವಾಡವೇ. ನೀವು ಆ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಾಗ ಇಷ್ಟು ಚಿಕ್ಕ ದಾರಿಯಲ್ಲಿ ಅಷ್ಟು ದೊಡ್ಡ ಏಕಶಿಲೆ ಕಲ್ಲು ಹೇಗೆ ತಂದರಪ್ಪ ಅಂತ ನಿಬ್ಬೆರಗಾಗೋದು ಗ್ಯಾರಂಟಿ. ಮಹಾವಿಷ್ಣುವಿನ ಏಕಶಿಲೆ ಕೋದಂಡರಾಮಸ್ವಾಮಿ ದೇವಸ್ಥಾನ ತಲುಪಿದ್ದು 2019 ಮೇ ತಿಂಗಳಲ್ಲಿ. ಅದರ ಕೆತ್ತನೆ ಮುಕ್ತಾಯಗೊಂಡಿದ್ದು 2025ಕ್ಕೆ. 108 ಅಡಿಗಳ ಎತ್ತರ, 420 ಟನ್ ತೂಕ, 11 ಮುಖಗಳು, ಅಭಯ ಹಸ್ತ, ಆಯುಧಗಳು ಸೇರಿದಂತೆ 16 ಕೈಗಳು, ತಲೆ ಮೇಲೆ ಎಡೆ ಎತ್ತಿರೋ ಸಪ್ತಶೇಷ, ಶಿವ, ಗಣಪ, ಬ್ರಹ್ಮ, ಸ್ಕಂದ, ನರಸಿಂಹ, ಆಂಜನೇಯ, ಗರುಡ, ಅಗ್ನಿ, ಶಂಕು, ನಾಮ, ಚಕ್ರ, ಋಷಿ ಮುನಿಗಳಿರೋ ಪ್ರತಿಯೊಂದು ಕೆತ್ತನೆ ಏಕಶಿಲೆಯಲ್ಲಿ ಕಾಣಬಹುದು. ಅಷ್ಟೇ ಅಲ್ಲ, ಅರ್ಜುನನಿಗೆ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆ ಬೋಧಿಸುತ್ತಿರೋ ಕೆತ್ತನೆ ಸಹ ಕಾಣಬಹುದು. ಇವೆಲ್ಲ ಹೈಲೈಟ್ ಆಗಿ ಕಾಣಿಸಲು ಬಂಗಾರದ ಬಣ್ಣ ಹಚ್ಚಲಾಗಿದೆ. ಎಲ್ಲವೂ ಈ ಭಗವಂತನೇ ಎಂಬ ಸಂದೇಶ ನೀಡುತ್ತಿರೋ ಈ ವಿಶ್ವರೂಪ ವಿಷ್ಣು ದರ್ಶನಕ್ಕೆ ಜನಸಾಗರವೇ ಹರಿದು ಬರುತ್ತಿದೆ. ಈಜಿಪುರದಲ್ಲಿರೋ ಕೋದಂಡರಾಮಸ್ವಾಮಿ ದೇವಸ್ಥಾನ ಸುಮಾರು 75 ವರ್ಷಗಳ ಹಿಂದೆ ನಿರ್ಮಾಣವಾದದ್ದು. ಗರ್ಭಗುಡಿಯಲ್ಲಿ ಕೋದಂಡರಾಮ, ಸೀತಾಮಾತೆ, ಲಕ್ಷ್ಮಣ ವಿಗ್ರಹಗಳಿವೆ. ಶ್ರೀರಾಮನ ಪಕ್ಕದಲ್ಲೇ ಮತ್ತೊಂದು ಗರ್ಭಗುಡಿಯಲ್ಲಿ ರಾಮದೂತ ಹನುಮಂತನ ವಿಗ್ರಹವೂ ಇದೆ. ಈ ಆಲಯ ಮುಂದೆಯೇ 108 ಅಡಿಯ ವಿಷ್ಣು ಪ್ರತಿಮೆ ಪ್ರತಿಷ್ಠಾಪಿಸಿರೋದು. ಗೋಪುರದ ಹೊರಗಡೆ ನಿಂತುಕೊಂಡರೂ ಆ ಭವ್ಯ ಪ್ರತಿಮೆಯನ್ನು ಕಣ್ತುಂಬಿಕೊಳ್ಳಬಹುದು. ಗೋಪುರ ಒಳಗೆ ಹೋದ ನಂತರ ಕೆಲ ದೇವರಿಗೆ ಪ್ರತ್ಯೇಕ ಗುಡಿಗಳೂ ಇವೆ. ದರ್ಶನಕ್ಕೆ ಹೋಗೋ ಸಾಲಿನ ಎಡಭಾಗದಲ್ಲಿ ಗಣೇಶ, ಸುಬ್ರಹ್ಮಣ್ಯ ಸ್ವಾಮಿ ಗುಡಿಗಳಿವೆ. ಅದರ ನಂತರ ನಾಗದೇವತೆಗಳನ್ನು ದರ್ಶಿಸಬಹುದು. ಇದಾದ ಬಳಿಕ ಮುಂದೆ ಸಾಗಿದರೆ ಒಂದು ಪುಟ್ಟ ಗುಡಿಯಲ್ಲಿ ವರಾಹಸ್ವಾಮಿ ದರ್ಶನವಾಗುತ್ತದೆ. ಅಲ್ಲೇ ವಿಷ್ಣುಪಾದ ದರ್ಶನಕ್ಕೆ ಟಿಕೆಟ್ ನೀಡಲಾಗುತ್ತೆ. ಈ ಟಿಕೆಟ್ ದರ ಒಬ್ಬರಿಗೆ 100 ರೂಪಾಯಿ. ಅಲ್ಲಿಂದ ಮೇಲಕ್ಕೆ 25ರಿಂದ 30 ಮೆಟ್ಟಿಲು ಹತ್ತಿದರೆ ವಿಷ್ಣುವಿನ ಪಾದಾರವಿಂದವನ್ನು ದರ್ಶಿಸಬಹುದು. ಆಕಾಶಕ್ಕೆ ತಲೆ ಎತ್ತಿ ನೋಡಿದರೆ ವಿಶ್ವರೂಪ ಕಾಣುತ್ತದೆ. ಇಲ್ಲಿಂದ ಕೆಳಗೆ ಇಳಿಯುವಾಗ ಚಿಕ್ಕ ಕಲ್ಯಾಣಿ ಕಾಣಬಹುದು. ಕೆಳಗೆ ಬಂದ ಮೇಲೆ ಗರ್ಭಗುಡಿಯಲ್ಲಿರೋ ಕೋದಂಡರಾಮಸ್ವಾಮಿ ದರ್ಶನವಾಗುತ್ತದೆ. ದರ್ಶನ ನಂತರ ಪ್ರದಕ್ಷಿಣೆ ಹಾಕಿ ಬರೋ ದಾರಿಯಲ್ಲಿ ಅಂದರೆ ರಾಮನ ಆಲಯ ಎಡಭಾಗಕ್ಕೆ ಕಾಳಿಂಗ ಮರ್ದನ ಶ್ರೀಕೃಷ್ಣನ ದರ್ಶನವಾಗುತ್ತದೆ. ಇದಾದ ಮೇಲೆ ಇನ್ನೂ ಸ್ವಲ್ಪ ಮುಂದೆ ಸಾಗಿದರೆ ಮತ್ತೊಂದು ಗುಡಿಯಲ್ಲಿ ಕ್ಷೇತ್ರ ಪರಿಪಾಲಕ ಆಂಜನೇಯ ಸ್ವಾಮಿ, ಕೆಳಗೆ ರಾಯರ ಬೃಂದಾವನ ದರ್ಶನವಾಗುತ್ತೆ. ಹಾಗೆ ಮುಂದಕ್ಕೆ ಸಾಗಿದರೆ ನವಗ್ರಹಗಳ ಪ್ರದಕ್ಷಿಣೆ ಹಾಕಿ ಬರಬಹುದು.
ಈ ಒಂದೇ ಆಲಯದಲ್ಲಿ ವಿಶ್ವದಲ್ಲೇ ಎತ್ತರದ ವಿಷ್ಣುಮೂರ್ತಿ ನೋಡುವ ಜೊತೆಗೆ ಹಿಂದೂಗಳ ಪ್ರಮುಖ ದೇವಾನುದೇವತೆಗಳನ್ನು ದರ್ಶಿಸಿ ಪಾವನರಾಗಬಹುದು. ನೀವು ಒಮ್ಮೆ ಈ ಸುಂದರ ದೈವಕ್ಷೇತ್ರಕ್ಕೆ ಭೇಟಿ ನೀಡಿ ಅದ್ಭುತ ಪ್ರತಿಮೆ ನೋಡುವ ಜೊತೆಗೆ ಸಕಲ ದೇವರ ಅನುಗ್ರಹ ಪಡೆಯಿರಿ. ಈ ವಿಡಿಯೋಗೆ ತಪ್ಪದೇ ಲೈಕ್ ಕೊಡಿ, ಹಾಗೆ ಬೇರೆಯವರಿಗೂ ಮರೆಯದೆ ಶೇರ್ ಮಾಡಿ.